ಈಗ ಒಂದು ಆ, ಏನು ಅವ್ರಿಗೆ ಜಾಯಿಂಟ್ ಡೆವಲಪ್ಮೆಂಟ್ ಜಾಯಿಂಟ್ ವೆಂಚರ್ ಮಾಡಲಿಕ್ಕೆ ಸನ್ಮಾನ್ಯ ಸದಸ್ಯರು ಕೇಳ್ತಾ ಇದ್ದಾರೆ. ಜಾಯಿಂಟ್ ವೆಂಚರ್ಗೆ ಅವಕಾಶ ಇಲ್ಲ. ಆದ್ರೆ ತಾವು ಕೇಳಿದ್ರಲ್ಲಿ ಒಂದಿದೆ. ಈಗ ನೀವು ಹೆಂಗೆ ಸಿಕ್ಸ್ಟಿ ಫಾರ್ಟಿ ಉಳಿದ ಡೆವಲಪ್ಮೆಂಟ್ ಏರಿಯಾಸ್ನಲ್ಲಿ ಎಲ್ಲ ಆಗ್ತದಲ್ಲ, ಆ ರೀತಿ ನಮ್ಮಲ್ಲಿನೂ ಕೂಡ ರೈತ ನನಗೆ ಇದು ಬೇಡ, ನನಗೆ ಪರಿಹಾರ ಬೇಡ, ನನಗೆ ಡೆವಲಪ್ ಲ್ಯಾಂಡ್ ಕೊಡು ಅಂದ್ರೆ ಪರ್ ಎಕರೆ ಪರ್ ಏಕರ್ ಅವನಿಗೆ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಚದರಡಿ ಇವತ್ತು ದಿವಸ ಅವನಿಗೆ ಅಭಿವೃದ್ಧಿಪಡಿಸಿದ ವಿಸ್ತೀರ್ಣವನ್ನು ನಾವು ಕೊಡ್ತೀವಿ ಅವ್ರಿಗೆ. ಹಾ, ಅಂದ್ರೆ ಟೆಂತ್ ಹಾ ಕೊಡ್ತೀವಿ ಅವ್ರಿಗೆ. ಸೊ ಹೀಗಾಗಿ ಆ ಪ್ರೊವಿಷನ್ ನಮ್ಮ ಹತ್ರ ಇದೆ. ಆದ್ರೆ ತಾವು ಜಾಯಿಂಟ್ ವೆಂಚರ್ ಮಾಡುವಂತ ಆ, ಇಲ್ಲಿ ಕಾನೂನಲ್ಲಿ ನಮ್ಮ ಆಕ್ಟ್ ನಲ್ಲಿ ಅವಕಾಶ ಇಲ್ಲ. ಮತ್ತು ಅದು ಅಷ್ಟು ಸರಳನೂ ಕೂಡ ಇಲ್ಲ. ಯಾಕಂದ್ರೆ ತಾವು ನೋಡ್ತೀರಿ ಎಷ್ಟೋ ಇಂಡಸ್ಟ್ರೀಸ್ ನಾಳೆ ಅವನು ಇಂಡಸ್ಟ್ರಿ ಜಾಯಿಂಟ್ ವೆಂಚರ್ ಮಾಡಿದ್ರೆ ಅವ್ನು ಯಾವ ರೀತಿ ನಡೆಸ್ತಾನೋ, ಅವ್ನು ಏನ್ ಮಾಡ್ತಾನೋ, ಇವ್ರಿಗೆ ಏನಿದು ಮಾಡ್ತಾನ, ಅಥವಾ ಎಲ್ಲಾನು ಇಂಡಸ್ಟ್ರೀಸ್ ಏನು ಬಹಳ ಲಾಭನೇ ಆಗ್ತಾವಂತಲ್ಲ. ನಾವು ನೂರು ಇಂಡಸ್ಟ್ರಿ ನೋಡ್ತೀವಿ, ನೂರಲ್ಲಿ ಒಂದು ಹತ್ತು ಸಕ್ಸಸ್ಫುಲ್ ಆಗಿರ್ತವೆ, ತೊಂಬತ್ ಪರ್ಸೆಂಟ್ ಇವತ್ತು ಸವಾಲ ಇವಾಗ ಹೋಗಿರ್ತವೆ. ಸೊ ಹೀಗಾಗಿ ಅವನ್ನ ಅಲ್ಲಿ ತೊಂದರೆಗೆ ಒಳಗಾಗ್ತಾನೆ ಅವನು. ಸೊ ಹೀಗಾಗಿ ನಮ್ಮಲ್ಲಿ ಪ್ರೊವಿಷನ್ ನೋಡುದು ಒಂದು ಪರಿಹಾರ ಕೊಡುವಂತದ್ದು, ಎರಡನೇದು ಅಭಿವೃದ್ಧಿ ಪಡಿಸಿದಂತಹದ್ದು ಲ್ಯಾಂಡ್ ಗಳು ಪ್ರತಿ ಎಕರೆಗೆ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಚದರಡಿ ಅವ್ರಿಗೆ ಕೊಡುವಂತ ಅವಕಾಶ ಇದೆ. ಆಮೇಲೆ ಅವ್ರಿಗೆ ನೇರವಾಗಿ ನಾವು ಅವ್ರಿಗೆ ಆರ್ ಟಿ ಜಿ ಎಸ್ ಮೂಲಕ ಕೊಡ್ತೀವಿ. ಇದಾಗಿನೂ ಕೂಡ ಇವ್ರು ಯಾರು ನೀವು ಅವರು ನಿಮ್ಮ ಏನಂತೀರಾ, ನೀವು ಪವರ್ ಆಫ್ ಅಟರ್ನಿ ಅದು ಮಾಡ್ಕೊಂಡಿದ್ರೆ ಅವ್ರಿಗೆ ಹೋಗೋದಲ್ಲ, ಹೋಗುದು ಹೋಗುದು ರೈತರಿಗೆ ಹೋಗ್ತದೆ ಅದು. ಆದ್ರೆ ಅದಾಗಿನೂ ಕೂಡ ಹೇಳ್ತಾರೆ, ಮಾಡ್ತಾರೆ, ಬಹಳಷ್ಟು ಜನ ಮೊದಲನೇ ಖರೀದಿ ಮಾಡ್ತಾರೆ, ಮಾಡ ಮಾಡ್ತಾರೆ ಅಂತೇಳಿ ಆ, ಮಾಡಿರ್ತಾರೆ.
ಬಹಳಷ್ಟು ಜನ ಅಲ್ಲ, ಎಲ್ಲ ಜನ.
ಅದನ್ನ ಅಂತ ಇಲ್ಲಿ ನಮಗೆ ಅದು ಯಾವುದನ್ನು ಕೂಡ ನಮಗೆ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ರೈತನಿಗೆ ಪರಿಹಾರ ಕೊಡ್ತೀವಿ ಮತ್ತು ಪವರ್ ಆಫ್ ಅಟರ್ನಿ ಮತ್ತು ಇನ್ನಿತದಕ್ಕೆ ನಾವು ಮಾನ್ಯತೆ ಕೊಡೋದಿಲ್ಲ. ಸನ್ಮಾನ್ಯ ಸದಸ್ಯರು ಹೇಳ್ತಾ ಇದ್ರು ಬಿಜಾಪುರ್ಗೆ ಒಂದ್ ರೇಟು, ಮಂಗಳೂರಿಗೆ ಒಂದ್ ರೇಟು, ಈ ಕಡೆ ಬೆಂಗಳೂರಿಗೆ ಒಂದ್ ರೇಟ್, ಅಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಇರ್ತದೆ.
ಹೌದು ಸಹಜ.
ಅಲ್ಲಿ ಇಲ್ಲಿ ರೇಟ್ ಅಲ್ಲಿ ಕೊಡಕ್ಕಾಗಲ್ಲ, ಅಲ್ಲಿ ರೇಟ್ ಇಲ್ಲಿ ಕೊಡಕ್ಕಾಗಲ್ಲ, ಯಾರು ತಕ್ಕೊಡೋದು ಇಲ್ಲ. ಅದು ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಆಕ್ಟ್ ಇದೆ, Land Acquisition Act two thousand thirteen Land Acquisition Act ಇದೆಲ್ಲ, ಅದ್ರ ಪ್ರಕಾರ ಪರಿಹಾರ ಇವತ್ತು ದಿವಸ ಹೋಗ್ತದೆ. ಈಗ ಅವ್ರು ಒಂದು ಪ್ರಶ್ನೆ ತಾವು ಹೇಳಿದ್ರಿ, ಅವರಿಗೆ ನಾವು ಡೆವಲಪ್ ಲ್ಯಾಂಡ್ ಕೊಡ್ತೀವಿ. ಇದು ಕೆಲವು ಕಡೆ ಅದು ಡೆವಲಪ್ ಲ್ಯಾಂಡ್ ತಗೋತಾರೆ, ಕೆಲವು ಕಡೆ ನೀವು ಹೇಳಿದಾಗೆ ಅದು ಉಪಯೋಗ ಆಗೋದಿಲ್ಲ, ಡೆವಲಪ್ ಲ್ಯಾಂಡ್ ತಗೊಂಡು ಏನ್ ಮಾಡ್ಬೋದು ಅಂತೇಳಿ. ಅದಕ್ಕೆ ಸಭಾಪತಿಗಳು ಒಂದು ಒಳ್ಳೆ ಸಲಹೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಯಾವ ರೀತಿಲಿ ನಾವು ಅದನ್ನ ಇನ್ಕಾರ್ಪೊರೇಟ್ ಮಾಡಕ್ಕೆ, ಇದು ಎಂ ಎಸ್ ಎಂ ಇಗೂ ಬರ್ತದೆ. ಈಗ ಆ ರೈತರಿಗೆ ಯಾರಿಗೆ ಭೂ ಸ್ವಾಧೀನ ಮಾಡ್ಕೊಂಡಿರ್ತೀವಿ, ಅವ್ರು ಏನಾದ್ರು ಇಂಡಸ್ಟ್ರಿ ಸೆಟಪ್ ಮಾಡ್ಬೇಕಾಗಿದ್ರೆ ಅವತ್ತು ಸಹ ಅವ್ರು ಸ್ಮಾಲ್ ಸ್ಕೇಲು ಮೀಡಿಯಂ ಸ್ಕೇಲ್ ಮಾಡ್ಕೋತಾರಲ್ಲ, ಅವ್ರಿಗೆ ಏನಾದ್ರೂ ನಾವು ಆ, ಭೂಮಿ ಕಳ್ಕೊಂಡು ಅವ್ರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಅದ ಅಂತೇಳಿ ಅದು ನಿಶ್ಚಿತವಾಗಿ ಅದನ್ನ ಅದ್ರ ಬಗ್ಗೆ ಗಂಭೀರವಾಗಿ ನಾನು ಚರ್ಚೆ ಮಾಡ್ತೀನಿ, ಪರಿಶೀಲನೆ ಮಾಡ್ತೀನಿ. ಒಳ್ಳೆ ಸಲಹೆ ಕೊಟ್ಟಿದ್ದೀರಿ, ಅದರಿಂದ ಒಂದು ಸ್ವಲ್ಪ ಸಮಾಧಾನ ಕೂಡ ಆಗ್ತದೆ. ಆ ಒಂದು ವಿಚಾರದಲ್ಲಿ ನಿಶ್ಚಿತವಾಗಿಯೂ ಕೂಡ ನಾವು ಆಕ್ಟ್ ಮಾಡ್ತೀವಿ.
ಟಿ ವಿ ಶರವಣ್ ಶರವಣ್.